ಯಾಕೆ ಹಿಂಗ್ ನೋಯ್ಕತ್ಬಿಟ್ಟತಿ ಜಯಿ?
ಆ
ಇಲ್ಲಿ ಯಾಕೆ ಭಾಳ ನೋಯ್ಕತ್ಬಿಟ್ಟತಿ ಇಲ್ಲಿ?
ಬಾ ನುತೈತೆ. ಮತ್ತೆ ಆಸ್ಪತ್ರೆಗೆ ಹೋಗು, ಚಲೋ ಡಾಕ್ಟ್ರ್ ತೋರ್ಸ್ಕೊಂಬ.
ಒಂದು ನಾನು ಕರ್ಕೊಂಡು ಹೋಗಿರ್ಬೇಕಿತ್ತಲ್ಲ.
ಇಲ್ಲ, ಹೊಲಕ್ಕೆ ಹೋಗು, ಹೊಲಕ್ಕೆ ಹೋಗಿ ತೋರ್ಸ್ಕೊಂಬ ನೀನ. ಹ್ಞೂ, ಹೋಗು.
ಹ್ಮ್ ಆಸ್ಪತ್ರೆ ಕಾಲ ತೆಗೆದು ಪಾಡಾತ್ ಬಿಡಪ್ಪ. ಡಾಕ್ಟ್ರ್ ಕೊಟ್ಟಲ್ಲ ಹೋಗಿ ತೋರ್ಸ್ಕೊಂಡು ಹೋಗೋಣ ಮನೆ. ಡಾಕ್ಟ್ರ ನಮಸ್ಕಾರ.
ನಮಸ್ತೆ, ಬನ್ನಿ.
ಇಲ್ಲಿ ಒಂದಿಟ್ಟು ಹೊಟ್ಟೆ ನೋಯ್ತೈತಿ ನೋಡ್ರಿ, ಇಲ್ಲಿ ಇಟ್ಕೊಂಬಿಟ್ಟತೆ.
ಹೌದಾ? ಕೂತ್ಕರಿ ಇಲ್ಲಿ, ಚೆಕ್ ಮಾಡ್ತೀನಿ. ಹ್ಞೂ, ಇಲ್ಲಿ ಇಲ್ಲಿ
ಇಲ್ಲ, ಹಾಂ ಅಲ್ಲಿ ಬರ್ತೈತ್ರಿ.
ಓ ಸೆಟ್. ಅಲ್ರಿ, ಎಷ್ಟು ದಿವಸ ಆತದ ನೋವು ಬಂದು ನಿಮಗೆ?
ಮೂರು ತಿಂಗಳಾದ್ರು ಬಂದು.
ಮೂರು ತಿಂಗಳ ದಿನ ಏನು ಮಾಡ್ತಾ ಇದ್ರಿ ನೀವು?
ನಾವು ಹಂಗ ಆರಾಮಾಗತಿ ಅಂತಂದು ಹಂಗ ಇದು ಮಾಡಿದ್ವಿ, ಅದು ಈ ಜೋರಾಗಿದ್ದು ಬಂದ್ರಿ.
ಅಲ್ರಿ, ನೀವು ಬೇಗ ಬಂದಿದ್ರ ಬೇಗ ವಾಸಿ ಆಕತ್ತು, ಲೇಟಾಗಿ ಬಂದ್ಬಿಡ್ರಿ, ಈಗ ಅದು ಲಾಸ್ಟ್ ಬಂದ್ಬಿಟ್ಟೈತೆ ಈಗ.
ಹ್ಞೂ ಈಗ ಗುಳಿಗೆ ಸೂಜಿಯಾಗ ನಡೆಯೋದಿಲ್ಲನ್ರಿ?
ಅಂದ್ರ ನಡಿತೈತ್ರಿ.
ಹಾಂ
ನೀವು ಒಂದು ಎರಡು ತಿಂಗಳ ಹಿಂದನ ಬಂದಿದ್ರ ನಡಿತೈತ್ರಿ.
ಹಾಂ
ಈಗೆಲ್ಲ ಫೈನಲ್ಲಿಗೆ ಬಂದ್ಬಿಟ್ಟೈತೆ, ಆಪರೇಷನ್ ಮಾಡಲೇಬೇಕು. ನಿಮಗೆ ಒಪ್ಪಿಗೆ ಐತೆ ಆಪರೇಷನ್ಗೆ?
ಹಾಂ ಒಪ್ಪಿಗೆ ಐತೆ ತಗೋರಿ, ಮಾಡಿ.
ಹಾಂ ಸರಿ, ಆಪರೇಷನ್ ಆದಮೇಲೆ ಅಮೌಂಟ್ ಕಟ್ರಿ, ಸರಿನಾ?
ಹಾಂ ಹ್ಞೂ ಬಂದು ಕಟ್ತತ್ರಿ.
ಹಾಂ, ಮಲ್ಕೊಳ್ಳಿ.
ಏ ಅಪ್ಪಾ.
ಓಹೋ, ಇವನು ಒಬ್ಬನ್ ಬಂದಾನ, ಜೊತೆಗೆ ಯಾರು ಬಂದಿಲ್ಲ. ಇದು ಒಳ್ಳೆ ಟೈಮ್, ಇವನ್ ಕಿಡ್ನಿ ತಕ್ಕಂದು ಬ್ಯಾಂಡೇಜ್ ಹಾಕಿ ಕಳಿಸ್ಬಿಡೋಣ. ಎಸ್ ಯಜಮಾನ್ರೇ, ಎದ್ದೇಳ್ರಿ. ಆಪರೇಷನ್ ಸಕ್ಸಸ್ ಆಯ್ತು ನಿಮ್ಗೆ, ಬಟ್ ಯಾವ ನೋವು ಬರಲ್ಲ, ನೀವು ಮನೆಗೆ ಹೋಗ್ರಿ.
ಹ್ಞೂ ಹ್ಞೂ ಗುಳಿಗೆ ಕೊಡ್ರಿ.
ಸರಿ, ಒಂದು ನಿಮಿಷ ಕೊಡ್ತೇನೆ. ಸರಿ, ಇದು ಬೆಳಗ್ಗೆ ಏನ್ರಿ, ಇದು ನೈಟ್.
ಹ್ಞೂ ಹ್ಞೂ ನಮಸ್ಕಾರ.
ಹಾಂ, ಒಂದೊಂದು ಗುಳಿಗೆ ತಗೋರಿ. ಸರಿ, ಹೋಗ್ರಿ. ಸರಿ ಸರಿ, ಓಕೆ.
ಇವನು ಒಳ್ಳೆ ಡಾಕ್ಟ್ರು, ರೊಕ್ಕನೂ ಕೇಳಿಲ್ಲ, ಏನು ಕೇಳಿಲ್ಲ, ಎಲ್ಲ ಕೊಟ್ಟ. ಬರೋಬ್ಬರಿ ಪಾಡಾತ್ ಬಿಡು ನನಗೆ.
ಜಯೇ ಬಾರೆ, ಬಂದ್ ಬಾ.
ಬಂದೆ. ಈಗ ಬಂದೆ.
ಈಗ ಬಂದೆ.
ಬೆಳಗ್ಗೆ ಹೋದ ಇಷ್ಟ ಮಟ್ಟಿಗೆ ಮಾಡಿದೆ.
ಅವರು ಭಾರಿ ನೋತಗೈತೆ, ಆಪ್ರೇಷನ್ ಮಾಡ್ತೇವೆ ಅಂದ್ರ ಅದಕ್ಕೆ ಮಾಡಿಬಿಡ್ರಿ ಅತ್ತಾಗ ಅಂತ ಹೇಳಿ
ಹ್ಞೂ. ಅಯ್ಯೋ, ರೊಕ್ಕ ಇಲ್ಲ ಪಕ್ಕಲ್ ರೊಕ್ಕ ಕಟ್ಸ್ಕೊಂಡು ಆಪರೇಷನ್ ಮಾಡ್ತಾರ. ಹಂಗ ಹೆಂಗ್ ಮಾಡಿದ್ರು?
ಬಂದ್ ಕೊಡುವಂತೆ ಅಂದ್ರು.
ಬಂದ ಅಂದ್ರೆ ಯಾರು ಹಂಗ ಮಾಡ್ತಿದ್ದಾರ? ರೊಕ್ಕ ಕಟ್ಸ್ಕೊಂಡು ಯಾವ ಡಾಕ್ಟ್ರು ಆಪರೇಷನ್ ಮಾಡೋದಿಲ್ಲ.
ಹ್ಮ್.
ಇಲ್ಲ ಏನ್ ಮಾಡಿದಾರ ನಿನ್ಗೆ? ಏನೋ ಯಾಮರ್ಸಿದಾರ ಅವ್ರು. ಅಯ್ಯಪ್ಪ, ಕಿಡ್ನಿ ತಗರ ಅಲ್ಲಿಂದ ನೋಡಲ್ಲಿ. ಕಿಡ್ನಿ, ಹ್ಞೂ, ಕಿಡ್ನಿ ತಗದ ತಗ ನೀನು.
ಇಲ್ಲಿ ಕಿಡ್ನಿ ತೆಗಿತಾರ? ಅಯ್ಯಪ್ಪ, ನಾವ್ ಹೆಂಗ
ಅಯ್ಯೋ ಅಯ್ಯೋ, ಪಾಡ ತಗ ನೀನು ಬಾರಿಸ್ ಬದುಕ್ಲಿಲ್ಲ. ಹಂಗ ಹಂಗ ಅಯ್ಯೋ, ಹೆಂಗ ಇದ್ ಮಾಡ್ಕೊಂಡ್ ಬಂದಿದ್ದಿ ನೀನು? ತಡಿ, ಪೊಲೀಸರು ಫೋನ್ ಹಾಕ್ತಾನೆ.
ಅಯ್ಯೋ, ಅದಕ್ಕ ಬಾ ನಾನು ನೀನು ಹಂಗ ಹೋಗ್ ಹೋಗ್ ಒಬ್ಬನ ಅಂತ ಹೇಳ್ಬಿಟ್ಟೆ. ಅವ್ರು ಹಂಗ ಸೂಜಿ ಮಾಡಿ ಇದು ಮಾಡ್ತೇವೆ ಅಂದ್ರು.
ಹಲೋ.
ಹಲೋ.
ಹಲೋ ಪೊಲೀಸ್ರೇ, ನಾವು ರೀ ಪೇಷಂಟ್.
ಯಾರಮ್ಮ? ಯಾಕಮ್ಮ?
ಇಲ್ಲಿ ನಮ್ಮ ಯಜಮಾನ್ರ ಆಸ್ಪತ್ರೆ ಕಳ್ಸಿದ್ರಪ್ಪ.
ಹೌನ್ರಿ.
ಅವರು ಡಾಕ್ಟ್ರು ಬಡ ಬಡ ಅದು ಅದು ಬಾಯಲ್ಲಿ ಆಪ್ರೇಷನ್ ಮಾಡಕ್ಕೆ ನಿನ್ಗೆ ಆರಾಮಲ್ಲ ಅಂದ್ ಬಡ ಬಡ ಕಿಡ್ನಿ ತಕೊಂಬಿಟ್ಟಾರ್ರಿ.
ಎಲ್ಲಮ್ಮ?
ಇಲ್ಲೇ ದವಾಖಾನ್ಯಾಗ ರೀ. ಈಗ ಸ್ವಲ್ಪ ತಾತ ಬೆಳಗ್ಗೆ ಹೋಗಿದ್ರು, ಈಗ ಬಂದಾರ್ರಿ.
ಹೌದಾ, ತಡಿಮ್ಮ, ನಾ ಬರ್ತೇನಿ. ನಾ ಕಂಡು ಹಿಡಿತೀನಿ ತಡ್ರಿ ಬಂದು.
ಹ್ಞೂ, ಒಟ್ಟು ಬೇಗ ಬರ್ರಿ, ಈಗ ಇದು ಮಾಡ್ಬೇಕು, ಬಾ ಭಾಳ ಹೆದ್ರಿಕೆ ಆಗೈತೆ ನಮಗೆ.
ಸರಿ ಸರಿ, ಬರ್ತೇನೆ ತಗೊಳಮ್ಮ.
ಬರ್ರಿ.
ನೀವೇನ್ರಿ ಕಾಲ್ ಮಾಡಿದ್ದು?
ಹ್ಞೂ, ನಾವ್ರಿ ಕಾಲ್ ಮಾಡಿದ್ದು.
ಏನಾಗೈತ್ರಿ?
ಇವ್ರು ಆರಾಮಲ್ಲ ಅಂದ ಆಸ್ಪತ್ರೆಗೆ ಹೋದ್ರಿ. ನೀವು ನಾವು ಮನ್ಯಾಗ ಇರ್ತಾವ, ನೀವು ಹೋಗಿ ಒಂದು ಚುಚ್ಚಿ ಮಾಡ್ಸ್ಕೊಂಬಂದು ಕಳ್ಸಿದ್ರಿ. ಆತು ಹೋಗಿ ಬರ್ತಾವಂತ ಹೋದ್ರಿ ಅವರು. ಅವರು ಚೆಕ್ ಮಾಡಿ ನೋಡಿ, ಇಲ್ಲ ನಿನ್ ಕೊಲ್ಲ ಐತಿ, ಅದೈತಿ, ಇದೈತಿ, ನಾವು ನಿನ್ಗೆ ಆಪ್ರೇಷನ್ ಮಾಡ್ಬೇಕು ಅಂದು ಆಪ್ರೇಷನ್ ಮಾಡಿಬಿಟ್ಟಾರ್ರಿ. ರೊಕ್ಕ ತರ್ತಾವೆ, ರೊಕ್ಕ ಇಲ್ರಿ, ನಾಳೆ ಬರ್ತಾವೆ ಅಂದ್ರೆ ಕೇಳಿಲ್ಲತ್ರಿ.
ಹಾ ಹಾ.
ಇಲ್ಲ ಸಾಕೋಸ್ ಕೊಡಂತೆ, ನೀನು ಬಡ ಬಡ ಮಾಡ್ಸ್ಕೊಂಡ ಹೋಗಂದ್ ಆಪ್ರೇಷನ್ ಮಾಡ್ತಾವಂದ್ ಮಾಡಿ ಕಿಡ್ನಿ ತಕೊಂಡ್ಬಿಟ್ಟಾರ್ರಿ ಅವ್ರು.
ಅಯ್ಯಪ್ಪ, ನಿಮಗ್ ಗೊತ್ತಾಗ್ಲಿಲ್ರಿ ಅಣ್ಣಾರ ಕಿಡ್ನಿ ತೆಗದಾಗ?
ಗೊತ್ತಾಗಲ್ರಿ, ಒಂದು ಸೂಜಿ ಮಾಡಿ ಅರ್ಧ ಪೀಸ್ ಬಿಟ್ರಿ.
ಹೌದಾ, ಸರಿ ಬಿಡ್ರಿ, ನಾನು ಈಗ ಕಂಪ್ಲೇಂಟ್ ತಗಂತಾನಿದ್ನ.
ಹ್ಮ್. ಹಾಂ,
ಏನ್ ಏನಾರು
ಈಗ ನೋಡಿರಲ್ಲ ಆಸ್ಪತ್ರೆ ನೀವು?
ಹ್ಞೂ, ನೋಡೇವ್ ನೋಡ್ರಿ.
ಮಾಡಿ ಕಾಪಾಡ್ರಿ ನೀವು ಪೊಲೀಸರೇ ಒಟ್ಟ.
ಬರ್ರಿ ಬರ್ರಿ, ಹೋಗಂ ಬರ್ರಿ ನಾವು. ಬರ್ರಿ,
ಇದ ನೋಡಿ ಸರ್.
ಇದಾರಿ ಆಸ್ಪತ್ರೆ?
ಹ್ಞೂ.
ಹ್ಞೂ, ಇದಾರೆ ಆಸ್ಪತ್ರೆ.
ಬರ್ರಿ, ಒಳಗೆ ಹೋಗಂ ಬರ್ರಿ, ಒಳಗ್ ಬರ್ರಿ. ನಿಮ್ ಕ್ಲಿನಿಕ್ ಚೆಕ್ ಮಾಡ್ಬೇಕೀಗ.
ಯಾಕ್ರಿ?
ಅವ್ರ ಅಣ್ಣಾರಿಗೆ ಆಸ್ಪತ್ರೆ ನೋಡ್ತಾನಂತಂದ್ ಹೇಳಿ ಕಿಡ್ನಿ ತಕ್ಕಂದಿರಿ ಅಂತ ಅವ್ರು ಕಂಪ್ಲೇಂಟ್ ಮಾಡ್ರಿ ನಿಮ್ಮ ಮ್ಯಾಲ.
ಇಲ್ರಿ.
ಇಲ್ಲ, ತೋರ್ಸ್ರಿ ಅದನ್ನ.
ತೋರ್ಸ್ರಿ ಇತ್ಲ ತೋರ್ಸ್ರಿ, ಪಾಡಿಗೆ ಎತ್ತಿ ನೋಡ್ರಿ ಹೆಂಗ್ ಮಾಡ್ಯಾರ.
ನೋಡ್ರಿ ಅಲ್ದಿ. ಮುಚ್ ತೆಗಿ, ಮುಚ್ಚ ಮುಚ್ಚ್ರಿ ಅಣ್ಣಾರ, ಮುಚ್ಚ್ರಿ ಅದನ್ನ. ಹಾ, ಈ ತರ ದಂಧೆ ಮಾಡಕತ್ತೀರಿ ನೀವು.
ಇಲ್ರಿ.
ಫಸ್ಟ್ ನೀವು ಕ್ಲಿನಿಕ್ ಚೆಕ್ ಮಾಡ್ತಾನೆ, ಕಿಡ್ನಿ ಸಿಗ್ಲಿಲ್ಲ ಅಂದ್ರ ಸರಿ, ಕಿಡ್ನಿ ಏನಾರ ಸಿಕ್ತಂದ್ರ ಆಮ್ಯಾಕ ಕಡೆಗೆ ಹೇಳ್ತಾನೆ ನಿಮ್ಗೆ ಗ್ರಾಚಾರನ.
ಬ್ಯಾ ಬಿಡ್ರಿ.
ಬೇಡ, ಸುಮ್ಮನೆ ತಗೊಳ್ಳ. ಅವ್ರು ಕಂಪ್ಲೇಂಟ್ ಕೊಟ್ರಲ್ಲ ನಿಮ್ಮ ಮ್ಯಾಲ, ಅವ್ರನ್ನ ಕರ್ಕೊಂಬಂದಾನೆ, ಚೆಕ್ ಮಾಡಿ ಆಮ್ಯಾಕ ಕಡೆಗೆ ಹೇಳ್ತಾನೆ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಸುಮ್ಮನೆ ಇರ್ತೀರಾ?
ಆ
ಅಯ್ಯಪ್ಪ, ಲಂಚ.
ಅಂತ.
ನನಗೆ ಲಂಚ?
ಯಪ್ಪ, ಪೊಲೀಸರಿಗೆ ಲಂಚ ಕೊಡ್ತಾರಲ್ಲಪ್ಪ ಇವ್ರು.
ಆ ಲಂಚ ಕೊಡ್ತೀನಿ ನಾ, ಸುಮ್ನೆ ನಿತ್ಕ ಅಲ್ಲಿ. ಅಮ್ಮ ಕಡೆ ಹೇಳ್ತಾನೆ, ನೀನ್ ಲಂಚ ಕೊಡಕತ್ತೀನಿ, ನೀನ್ ಎಂತ ಫೋಟೋ ಹೊಂಟಿದೆ ಅಂತ ಗೊತ್ತಾತ್ ನನಗೆ.
ಬ್ಯಾಡ್ರಿ ಬ್ಯಾಡ್ರಿ ಸರ್.
ಅಯ್ಯಪ್ಪ
ಬಿಡ್ಬೇಡ್ರಿ ಅವ್ರನ್ನ, ಡಾಕ್ಟರ್ ಬಿಡ್ಬೇಡ್ರಿ.
ಅಣ್ಣಾರ, ನಿಮ್ದು ಕಿಡ್ನಿ ಇಲ್ಲೇ ಐತಲ್ರಿ.
ಅಯ್ಯೋ ಅಯ್ಯೋ, ಅಲ್ಲ
ಅಯ್ಯಪ್ಪ,
ಏ ಏ ನಿನ್ ನಿಂತ್ರ ಒಳ್ಳೆ ಡಾಕ್ಟ್ರಿಗಿನ ಕೆಟ್ಟ ಹೆಸರು ತರ ನೀನ.
ಹೋಗಾರ ಹೋಗಾರ, ಹಿಡ್ಕರ್ ಹಿಡ್ಕರ್, ತಪ್ಸ್ಕೊತಾರ ನೋಡವ್ರು, ತಪ್ಪಿಸ್ಕೊತಾರ.
ಡಾಕ್ಟರ್ ವೇಷ ಹಾಕಿ ನಿಂತ ಮೋಸ ಮಾಡಕತ್ತಿ ಜನರಿಗೆ.
ಹಿಡ್ಕೊಂಡ್ ನಡ್ರಿ ನೀವು.
ಇವತ್ತು ಮಾಡಿದ ಎಷ್ಟು ಎಷ್ಟು ಕಿಡ್ನಿ ತೆಗದಿ? ಈ ತರ ಜನ ಅಪ- ಅಮಾಯಕ ಜನರನ್ನ ಬಲಿ ಮಾಡಿ ಎಷ್ಟು ಕಿಡ್ನಿ ತೆಗದಿ?
ಹನ್ನೆರಡು ತೆಗ್ದಾನ್ರಿ.
ಹನ್ನೆರಡು ಕಿಡ್ನಿ.
ಅಯ್ಯೋ ಅಯ್ಯೋ, ಅಕ್ಕ ಬಡ್ರಿ ಅವ್ರನ್ನ.
ಒಂದ್ ಕಿಡ್ನಿಗೆ ಎಷ್ಟು ಒಂದ್ ಕಿಡ್ನಿಗೆ ಎಷ್ಟು ರೊಕ್ಕ?
ಐದು ಲಕ್ಷ ರೂಪಾಯಿ ರೀ.
ನೀವಾದ್ರ ಆಟ ಒಬ್ಬೊಬ್ರು ಹೋಗ್ಬಾರ್ದು ಹಿಂಗ ಆಪರೇಷನ್ ಗಿಪರೇಷನ್ ಅಂತ ಅಂದಾಗ.
ನಾವೇನೋ ಒಂದ್ ಸೂಜಿ ಮಾಡ್ಸೋಣ ಅಂತ ಬಂದಿದ್ದೀವಿ ರೀ.
ಹಂಗ ಆಸ್ಪತ್ರೆಗೆ ಹೋಗ
ಆಪರೇಷನ್ ಅಂದಾಗ ಮನೆಯವ್ರು ಯಾರ ಕರ್ಕಂದ್ರ ಬರ್ಬೇಕ, ನೀವು ಗೊತ್ತಿರೋರ್ನ.
ಅವು ಹೋಗಿ ಹಂಗ ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಬಂದ್ವಿ.
ಏ ನಡಿ, ನಿನ್ನ ನಿನ್ನ ಪೊಲೀಸ್ ಸ್ಟೇಷನ್ ಯಾಕೆ ಬೆಂಡ್ ಎತ್ತ ನಡಿ ನೀನು.
ಹೋಗ ಕರ್ಕೊಂಬರ್ತಾಂದ್ರ ಬಿಡ್ಲಿಲ್ಲ ಅಂದ್ರ ಅವ್ರು.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ
ನೀನು ಒಳ್ಳೆ ಡಾಕ್ಟರ್ ಮರ್ಯಾದೆಗೆ ನಡಿ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಬಿಡ್ರಿ ಬಿಡ್ರಿ, ಕರ್ಕೊಂಬರ್ತಾಂದ್ರ ಬಿಡ್ಲಿಲ್ಲ ಅಂತ.
ನಡಿ ನಡಿ ನಡಿ, ನಾಟಕ ಮಾಡ್ತಿ ಇಲ್ಲಿ.
ನೀವು ಮಾಡ್ಕೊಂಡು ಆಪರೇಷನ್.